ದಸ್ ಪಾಯಿಂಟ್ ಮಾಲದ ಹ್ಯಾಂಗ
ನಮಸ್ಕಾರ ಸ್ನೇಹಿತರೆ, ನಾವು ಈಗ ಎಲ್ಲಿ ಹೊಂಟೀವಪ್ಪ ಅಂತ ಕೇಳಿದ್ರೆ ಶಿವಗಂಗೆ ಬೆಟ್ಟಕ್ಕೆ ಹೊಂಟೀವಿ. ಇನ್ನು ಕೆಲವು ಒಂದು ಒಂದೇ ಕಿಲೋಮೀಟ್ರ್ ಐತಿ. ಆ ಗುಡ್ಡ ಹಬ್ಬದನ್ನು ನಿಮ್ಗೆ ತೋರಿಸ್ತೀವಿ, ಹೆಂಗೆ ಹೆಂಗೆ ಹೋಗ್ತೀವಿ ಅನ್ನೋದು, ಅಲ್ಲಿ ಏನೇನು ಐತೆ ಅನ್ನೋದನ್ನು ತೋರಿಸ್ತೀವಿ. ನೋಡ್ರಿ, ರಸ್ತಾ ರೂಟ್ ಇದೇ ಐತಿ. ಈ ವಿಡಿಯೋ ನೋಡಿದ್ರೆ ಅಂದ್ರೆ ಹೆಂಗೆ ಹೋಗ್ಬೇಕು ಅನ್ನೋದು ಗೊತ್ತಾಗ್ತೈತಿ ನಿಮ್ಗೆ.
ಬಡ್ಡಿ ಹಿಡಿದು ತೋರ್ಸರ್ ಗೊತ್ತಾಗ್ತಾರೆ. ಬಂದು ಮುನ್ನೂರು ಮೀಟ್ರ್ ಐತೆ.
ಆಯ್ತು, ಇನ್ನು ಮುನ್ನೂರು ಮೀಟ್ರ್ ಐತ್ರಿ ಅಷ್ಟೇ. ಆ ಗುಡ್ಡ ಇರೋದು ಇದೆ, ಇಲ್ಲೈತಿ ನೋಡ್ರಿ ದೊಡ್ಡದು. ತಡ್ರಿ ಕಾಣ್ತಾ ಇಲ್ಲ ನಿಮ್ಗೆ, ಮನಿಗಳು ಬರ್ಲಾಕತ್ತಾವ ಅಡ್ಡ. ಇಲ್ಲೈತಿ ನೋಡ್ರಿ. ಆ ಬೆಟ್ಟದ ಮೇಲೆ ಹೋಗ್ಬೇಕು. ಅಲ್ಲಿ ಶಿವಲಿಂಗ ಐತಿ ಮತ್ತು ಶಿವ ಪಾರ್ವತಿಯರ ಮೂರ್ತಿ ಕೂಡ ಐತಿ. ಅಲ್ಲಿ ಹೋಗಿಂದ ತೋರಿಸ್ತೀವಿ ನಿಮ್ಗೆ ಹೆಂಗೆ ಹೆಂಗೆ ಹೋಗ್ತೀವಿ ಅನ್ನೋದು. ನೋಡ್ರಿ, ಇದೇ ಶಿವಲಿಂಗ ಬೆಟ್ಟ ಐತಿ. ಇಲ್ಲಿ ಒಳಗಿಂದ ಇಶಿ ಮ್ಯಾಲೆ ಹೋಗ್ಬೇಕು. ತುಂಬ ಮೆಟ್ಲಿದೆ ಅಂತೆ, ಆ ಮೆಟ್ಲ ಹತ್ಕೊಂಡು ಹೋಗ್ಬೇಕು. ನೋಡಿ, ಇದೇ ಅದ್ರ ದ್ವಾರ ಬಾಗಿಲು. ಬೆಟ್ಟ ಅಲ್ಲಿ ಮ್ಯಾಲೆ ಕಾಣ್ತಾ ಇದೆ, ಆ ಬೆಟ್ಟ ಜೂಮ್ ಹಾಕಿ ತೋರಿಸ್ತೇನೆ ನಿಮಗೆ. ಅಲ್ಲಿಗೆ ಹೋಗ್ಬೇಕು. ಇಲ್ಲಿ ನೋಡ್ರಿ, ಮಂಗ್ಯ ಕೂತೈತಿ, ಕೋತಿ ಬಿಸ್ಕಿಟ್ ತಿನ್ಲಾಕತ್ತದ. Hi bro. ಅಲ್ಲಿ ಅಲ್ಲಿಂದ ಐತಿ, ಇಲ್ಲಿಂದ ಐತಿ. ಹಾಯ್ ದೋಸ್ತ. ನೋಡ್ರಿ ಹೆಂಗ್ ತಿಂತದ ಕುಂತಿ ಬಿಸ್ಕಿಟ್ ಅದು.
ಬರ್ರಿ, ಹಿಂಗೆ ನೋಡ್ರಿ ಈ ಕಡೆ.
ಹಾಂ, ಹೇಳಿದ್ದೀನಿ.
ಹೋಗಿಬೇಕೇನೋಕ?
ಬಂದ್ಬಿಟ್ಟಾರಂತ ಸ್ಟೂಡೆಂಟಿಗೆ.
ಹ್ಮ್.
ಅದೇ ತಿರ್ಗಾ ಹೋಗ್ಬೇಕು ಅಂದ. ಹೋಗಿ ಹೆಂಗೋ ಅಡ್ಜಸ್ಟ್ ಮಾಡಪ್ಪ, ನಾವು ಬೇರೆಯವ್ರಿಗೆ ಹೇಳೋಕ್ಕಾಗಲ್ಲ ಅಂತ ಹೇಳಿ. ಹಾಂ ಹಾಂ ಸರ್, ಇನ್ನೂ ಒಳಗಡೆ ಹೋಗ್ಬೇಕು, ಒಳಗಡೆ ಹೋಗಿ, ಒಳಗಡೆ ಸರ್, ಒಳಗಡೆ ಬನ್ನಿ ಸರ್.
ಇದು ಇದು
ಹ್ಞೂ, ಅಲ್ಲಿ ಬಾಗಿಲು ತೆಗ್ದಿದೆ. ಇದು ಉದಾಹರಣೆ ಬಂದ್ರೆ ಹಾಕ್ತೀನಿ ಸರ್.
ಹಾಂ,
ಹೊರಗೆ ಇಲ್ಲಿಂದ
ಮಾಡಿಲ್ಲ.
ಇಲ್ಲ
ಇದು ಮಾಡೋದು ಅವು ನಿನಗ ನಿನಗ ಬಂದಿರ್ತಾವ, ಮತ್ತೆ ಬಂದಿರ್ತಾವ ಹಾಕಿದ್ದು. ಅವು ನಿನ್ನೂ ಹಾಕಿ. ಅದು ಮೆಸೇಜ್ ಇದು ಇದು ಡಿಲೀಟ್ ಮಾಡಿ ಬೇರೆ ಇದು ಮಾಡೋದು ಇಲ್ಲ, ಅದು ಇದಿರ್ತಾವ. ಅವ ಅವನಿಗೆ
ನೋಡ್ರಿ ಸ್ನೇಹಿತರೆ, ಇಲ್ಲಿ ಹಬ್ಬಲಕತ್ತೀವಿ ನಾವು ಎಲ್ಲರೂ ಕೂಡಿ. ಶಿವಲಿಂಗ ಬೆಟ್ಟ ಅಂತ ಇದು. ಸುಮಾರು ಪ್ಯಾಂಟೂನಿಗಳು ಇದೆ ಅದಾವ. ಅಲ್ಲಿ ನಮ್ಮ ದೋಸ್ತರು ಹೊಂಟಾರ, ಪರ್ಸು ಅಂತ, ಮತ್ತು ಇನ್ನೊಬ್ಬ ಪರ್ಸು ಅಂತ, ಇನ್ನೊಬ್ಬ ರವಿ ಅಣ್ಣ ಅಂತ. ನಮ್ಮ ಡ್ರೈವರ್ಗ ರಗಡಾಗೈತಿ, ಅವ ಮನ್ಯಾಗ ಗಾಡ್ಯಾಗ ಮನ್ಕೊಂಡಾನ, ಬರ್ಲಂತ ಹೇಳಿದ್ರು ಅವರು. ನಾವು ಹೊಂಟೀವಿ. ಇಲ್ಲೊಂದು ದೇವಸ್ಥಾನ ಐತಿ. ಇಲ್ಲಿ ನೋಡ್ರಿ, ಮಂಗ ಲಾಲಿಪಾಪ್ ತಿತ್ತೈತಿ, ಎಷ್ಟು ಚಂದ ತಿತ್ತೈತಿ ನೋಡ್ರಿ ಇದು. ಮನುಷ್ಯರಿಗೆ ತಿನ್ಲಕ್ ಬರಲ್ಲ ಲಾಲಿಪಾಪ್, ಆದ್ರೆ ಮಂಗ ತಿತ್ತೈತಿ. ಮಂಗನಿಂದ ಮಾನವ ಅಂತ ಹೇಳ್ಯಾರ, ಸುಳ್ಳಲ್ಲ ಇದು. ನೋಡ್ರಿ ಎಷ್ಟು ಚಂದ ತಿತ್ತೈತಿ. ಪೂರಾ ಜೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲೇ ಒಬ್ಬ ಕೂತ ನೋಡ್ರಿ ನಮ್ಮ ರಾಜ್ಕುಮಾರ್. ಏನ್ ಗುರು? ಏಯ್, ಆದ್ರೆ ತುಂಬ ಬೇಜಾರಲ್ಲಿದ್ದಾನೆ ಅವ. ಅವನ ಹುಡುಗಿ ಕೈ ಕೊಟ್ಟಂಕ ಅಂತಾಳೆ, ಅದಕ್ಕೆ ಬೇಜಾರಿದ್ದಾನೆ ಅವ. ಯಪ್ಪ,
ಏ ಕಡೆ ಹೋಗ್ಬಿಡಲ್ಲ.
ಯಾಕ ನೋಡ್ಬೋದ್ರಿ. ಹ್ಞೂ ಇಲ್ಲರ ಮಂಗಗಳು ಸೂಪರ್ ಆಗಿದ್ದಾವೆ, ಕಂಡಾಪಟ್ಟಿ ಅದಾವ ಬಾಲ್ಯಗಳು ಇಲ್ಲಿ. ಏನ್ರೋ ಬಿಟ್ಟೆ ಹೊಂಟ ಇದಿಲ್ಲ. ಏ ಕಿಲ್ಲಿಗ ಮಂಗಗಳು ಮಕ್ಕೊಂಡಾಗ. ಏಯ್ ಬಾಯ್ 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 ಬಾಯ್.
ನೋಡ್ರಿ ಇಲ್ಲಿ ಪಾಪು ಮಲಿ ಹೆಂಗೆ ಕುಡಿಸ್ತೈತೆ. ಏ ಜೋಕುಮಾರ ಹೇಳ, ನಿದ್ದೆ ಹೊಡಿತಾವ ಅವನು ಮಕ್ಕಳು.
ಅಲ್ಲಿ ಬೆಟ್ಟದ ಮ್ಯಾಲ ಅರ್ಧಂಬರ್ಧ ಬಿಟ್ಟಿದ್ದೀನಿ.
ಇನ್ನ ಮೇಲೆ ಹೋಗ್ಬೇಕು.
ಹೊನ್ನಾದೇವಿ ಅಮೃ ದೇವಸ್ಥಾನ ಐತಿ ಇಲ್ಲೊಂದು. ಪ್ಯಾಂಟೂಣಿ ಕಂಡಾಪಟ್ಟಿ ಅದಾವ್ರಿ ಅಪ್ಪ. ಏ ಫುಲ್ ಬರ್ಲಾತಾವ್ರಿ ಮಾಮ. ಆಗಳೇ ಅಕ್ಕಿ ಚೀಲ ಅದು ತಳಗಿನ ತೊಗೊಂಬಂದೇವ್ರಿ, ದಾಸೋಕ ಬೇಕಾಗಿದ್ವು ಅಂತ ಅದಕ್ಕೆ ಹೊರಿಸ್ಕೊಳ್ಳೋದ್ರ ನಮಗೆ ತೊಗೊಂಡು ಬಂದೆವು.
ಇಲ್ಲ, ಲೇಟ್ ಆತಂದ್ರೆ ಬಿಸಿಲು ಹಾಕಂದ್ರೆ ನಾಲ್ಕು ನಾಲ್ಕುವರೆಗೆ ಮಾಡ್ತಂದ್ರೆ ಆಯ್ತು.
ದೇವಸ್ಥಾನ ಒಳಗಂಡ ಐತಿ ನೋಡ್ಲಕ್ಕ, ಭಾರಿ ಬೆಸ್ಟ್ ಐತಿ. ಭಾಳ ಮಂದಿ ಬರ್ತಾರೆ ಇಲ್ಲಿ ದೇವಸ್ಥಾನಕ್ಕೆ ನೋಡ್ಲಕ್ಕ.
ಒಳಗೆ ಒಳಗೆ ಹೋಗೋದಲ್ಲ.
ಕಂಡಾಪಟ್ಟಿ ಜನ ಐತಿ ದೇವಸ್ಥಾನ ಪ್ರಸಾದ.
ಇಲ್ಲೇ ಶಿವಾಯ ಬರ್ರಿ.
ಈಗ ಎಕಡೆ ಹೋಗೋದು ಈ ಕಡೆ ಯಾವ?
ಹೊರಗಡೆ ಹೋಗೋದು ಹೆಂಗ?
ನೈವೇದ್ಯ ತೀರ್ಥ ಪ್ರಸಾದ.
ಹೌದಾ? ಆಯ್ತು.
ದೇವಸ್ಥಾನ ಮಾತ್ರ ಮಸ್ತ್ ಐತ್ರಿ. ಯಾರೇ ಬಂದು ನೋಡೋರಿದ್ರ ನೋಡ್ಬೋದು, ಒಳ್ಳೆ ಸೂಪರ್ ಐತ್ರಿ. ಇದು ದೇವಸ್ಥಾನ ಗುಡಿ ಐತಿ, ಇದು ಬೆಟ್ಟ ಐತಿ.
ಮಸಾಲೆ ಮತ್ತೆ ಹೋಗಿದಲ್ಲಿ.
ಇಲ್ಲ ತಳ ಬಂದೇನ.
ನೀರೇನಿಲ್ಲ.
ಯಾರಿ ರವಿ ಅಣ್ಣವ್ರ ದೇವಸ್ಥಾನ ಹೆಂಗ ಅನ್ಸ್ಲತ್ತದ್ರಿ?
ಏ ಭಾರಿ ಅದ್ರಿ, ಭಾರಿ ಮಸ್ತ್.
ಬೆಸ್ಟ್ ಐತಿಲ್ಲ?
ಕಲ್ಲು ಹೆಂಗೆ ತಂದರು ಮನ
ಏ ತಂದಿಲ್ರಿ ಮಾಲಕ್ ಇವಕ್ಕ, ಇಲ್ಲೇ ವ್ಯವಸ್ಥೆ ಮಾಡ್ಯಾರ ಇವಕ್ಕ. ನೋಡ್ರಿ ಯಾವ ರೀತಿ ಐತಿ ಅನ್ನೋದು.
ಹಳ್ಳ ಹಾಡ್ಸಿಡ್ತೈತಿ ಮರನ.
ಬಾಲ್ಯಗಳಾರೆ ಸಿಕ್ಕಾಪಟ್ಟೆ ಅದಾವ ಇಲ್ಲಿ.
ಇಲ್ಲದ.
ಯಾರಿ ಮಾಮ ಹೆಂಗ ಅನ್ಸ್ಲತ್ತ ದೇವಸ್ಥಾನ?
ಭಾರಿ ಅದ ಮಲ, ಬೆಸ್ಟ್ ಅದ.
ಬೆಸ್ಟ್ ಐತಿಲ್ಲ?
ಬರ್ರಿ.
ಅಲ್ಲಿ ಹೋಗ್ಬೇಕಪ್ಪ.
ಇಲ್ಲಿ ನೋಡು ಪುಟ್ಟ.
ಕಲ್ಯಾಗದು ಅಯ್ಯೋ
ಹೈರಾಣಿಲ್ಲ, ಯಾಕ ತ್ರಾಸಿಲ್ಲ.
ತ್ರಾಸಿಲ್ಲ.
ಎಲ್ಲೇನು ಮ್ಯಾಗ ಹೋಗು.
ಇಲ್ಲಿ ನೋಡ್ರಿ ಮಂಗಗಳು, ಮನುಷ್ಯರು ಶವನಪ್ ಕುಡಿಯಲ್ಲ, ಆದ್ರೆ ಮಂಗ ಶವನಪ್ ಕುಡಿದ್ಲಕತ್ತದಲ್ಲಿ.
ಕೊಟ್ಟು ಮಲಕ. ಏ
ತಾಯಿ.
ಕಿಂದ್ರೆ ಯಾವ ಹೊಡತಿಲ್ಲ.
ಹ್ಞೂ ತಾರೋ ಬಿಚ್ಚಿ ಕೊಡ್ತೀನಿ ತಾ, ಬಿಚ್ಚಿ ಕೊಡ್ತೀನಿ ತಾ ಇಲ್ಲಿ. ಏ ಬೆಸ್ತ ಅದು ಭಾಳ ಜಾಬದ ರೀ ಬಂಗೆ. ಬಾರ ದೋಸ್ತ ಕಮ್. ಯವ್ವ ನನಗೆ ಯವ್ವ. ಬನ್ರಿ ಸದ್ದ ಗುಡ್ಡದ ಮ್ಯಾಲೆ ಹೆಬ್ಬೋಣ, ಹೆಂಗೈತಿ ಅನ್ನೋದು ನೋಡೋಣ. ಈ ಥರ ಮೆಟ್ಲುಗಳು ಅದಾವ ನೋಡ್ರಿ, ಹೆಂಗೈತಿ ಗುಡ್ಡ. ಕಂಡಾಪಟ್ಟೆ ಹೈಟ್ ಅದ ಮಮ್ಮ. ಗುಡ್ಡ ಹೆಬ್ಬಿ ಅರ್ಧ ರಸ್ತೆ ಬಂದೀವಿ ಈಗ. ಒಂದು ಅರ್ಧ ರಸ್ತೆ ಹೋಗ್ಬೇಕು.
ಬಾರಪ್ಪ, ಒಂದ್ ಚೂರ್ ಜಾರ್ ಮೆಟ್ಲು ಮ್ಯಾಕ್ ಬಾ ಕಂಬಿಗೆ. ಕುಶಾಲ.
ಇಲ್ಲಿ ಬಂದು ಕೂತೇವೆ ಈಗ. ನಾ ಭಾಳ ದೂರ ಹೋಗ್ಬೇಕು, ಮತ್ತು ಮ್ಯಾಲೆ ಹೋಗಿ ತೋರಿಸ್ತೀವಿ ನಿಮ್ಗೆ ಏನಂಬುದು.